ಶೂರ್ಪಾಲಿ ಪಿ.ಕೆ.ಪಿ.ಎಸ್ ಅಧ್ಯಕ್ಷ ರಮೇಶ್ ಕಣಬೂರ್ ಬಿಜೆಪಿ ಪಕ್ಷ ತೊರೆದು ಸಚಿವ ಶಿವಾನಂದ ಪಾಟೀಲ್ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಸವರಾಜ್ ಸಿಂಧೂರ್ ಅವರ ನಿವಾಸದಲ್ಲಿ ಸಚಿವ ಶಿವಾನಂದ ಪಾಟೀಲ್ ಹಾಗೂ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ್ ಅವರ ಸಮ್ಮುಖದಲ್ಲಿ ಶೂರ್ಪಾಲಿ ಗ್ರಾಮದ ಪಿಕೆಪಿಎಸ್ ಅಧ್ಯಕ್ಷರಾದ ರಮೇಶ್ ಕಣಬೂರ್, ನಿರ್ದೇಶಕರಾದ ಮಹಾಲಿಂಗಪ್ಪ ಕುಂಚನೂರ್, ಮಹಾಲಿಂಗಪ್ಪ ತಿಮ್ಮಣ್ಣವ್ರ, ಈಶ್ವರ್ ಮಳಗೊಂಡ್ ಹಾಗೂ ಗೊಂಗನವರ್ ಅವರು ಬಿಜೆಪಿ ಪಕ್ಷ ತೊರೆದು ಬಸವರಾಜ್ ಸಿಂಧೂರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಸಚಿವ ಶಿವಾನಂದ ಪಾಟೀಲ್, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ್ ಹಾಗೂ ಬಸವರಾಜ್ ಸಿಂಧೂರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಮುಖರಾದ ಮುತ್ತಣ್ಣ ಹಿಪ್ಪರ್ಗಿ, ಪ್ರಕಾಶ್ ಕನ್ಬೂರ್, ಮಾಮೂನ್ ರಶೀದ್ ಪಾರತ್ನಳ್ಳಿ, ಶಂಕರ್ ಕಾಂಬ್ಳೆ, ಕಾಡು ಮಾಳಿ, ಬಸು ಹರಕಂಗಿ, ಬಕ್ಕರ್ ಕುರ್ಚಿ, ರೋಹಿತ್ ಸೂರ್ಯವಂಶಿ, ನಿಖಿಲ್ ಗೌಡ ಪಾಟೀಲ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವರ್ಷ ಅಧ್ಯಕ್ಷರು ಅವರೇ. ಅವ್ರ ಅಧ್ಯಕ್ಷ ಹೆಂಗಪ್ಪ ಅಂತಂದ್ರ, ಇವತ್ತ ನಾವು ರತ್ನಪ್ಪಣ್ಣ ಕುಂಬಾರ ಅವ್ರದಲ್ಲಿ ಮಹಾರಾಷ್ಟ್ರದಾಗ ಕೇಳ್ತೀವಿ. ನಮ್ಮ ಈ ಭಾಗದಲ್ಲಿ ನಾವು ಕೇಳ್ತಕ್ಕಂಥದ್ದು ಎರಡನೇ ರತ್ನಪ್ಪಣ್ಣ ಕುಂಬಾರ ಅಂತ ನಾವು ಹೇಳಿ ಬಯಸ್ತೀವಿ. ಬೆಳಗ್ಗೆ ಹತ್ತು ಗಂಟೆ ಕೂಡ ಸೊಸೈಟಿಯಾಗ ಕೂತ್ರಂದ್ರೆ ಸರ್, ಅವರು ಎರಡೂವರೆ ತನಕ ಅಳಗಾಡಂಗಿಲ್ಲ. ಆ ಸೊಸೈಟಿಯಾಗಿ ಎರಡೂವರೆವರೆಗೂ ಆಗು ಹೋಗುಗಳ ಬಗ್ಗೆ ಎಲ್ಲ ಸಮಸ್ತ ಸಮಗ್ರ ಆ, ಮಾಹಿತಿಯನ್ನು ಪಡ್ಕೊಂಡು ಎಲ್ಲರಿಗೂ ಒಂದು ಸೂಚನೆಯನ್ನು ಕೊಟ್ಟು ಕೆಲಸ ಮಾಡಿ ಅಲ್ಲಿಂದ ಮುಂದೆ ಮನೆ ಪ್ರಪಂಚ ಹಿಂಗಾಗೋದ್ರ ಮುಖಾಂತರ ಅತ್ಯಂತ ಜನಪ್ರಿಯವನ್ನು ಗಳಿಸಿ ಅವ್ರು ಮತ್ತೆ ಎರಡನೇ ಅವಧಿಗೆ ಚುನಾವಣೆ ಸ್ಪರ್ಧೆ ಮಾಡಿದ್ವಿ. ಅವ್ರು ಬಿಜೆಪಿ ಆಗಿದ್ರು, ನಾನು ಕಾಂಗ್ರೆಸ್ನಾಗಿದ್ದೆ ಎರಡನೇ ಅವಧಿ ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ. ಆದ್ರೂ ಕೂಡ ನಮ್ಮ ಬಿಜೆಪಿ ಪೆನಲ್ ನಿಂದ್ರಕೋ, ನಾವು ಕಾಂಗ್ರೆಸ್ ಪೆನಲ್ ನಿಂದ್ರಕೋಬೇಕು ಅಂತ ವಿನಂತಿ ಮಾಡ್ಕೊಂಡಾಗ ನಮ್ಮ ಜೊತೆಗೆ ಕೂಡ ನಿಂತರು ಸರ್ ಅವರು.
ಕಾಂಗ್ರೆಸ್ ಬಿಜೆಪಿ ಇರಂಗಿಲ್ಲ ಈ ಕೋಆಪರೇಟಿವ್ನಾಗ.
ಇಲ್ಲ, ಆದ್ರೂ ಮಾ- ನಮ್ಮಲ್ಲಿ ಹಂಗಾದ್ರಿ.
ಧರ್ಮ ನಮ್ಮನ್ನ ನೀತಿ ನಿಯಮದಿಂದ ಪಾಲನೆ ಮಾಡ್ತದೆ. ಆದರೆ ನಿಮಗೆಲ್ಲ ಗೊತ್ತಿದೆ, ಕಾಯಕ ಮನುಷ್ಯನ ಹೊಟ್ಟೆಯನ್ನು ತುಂಬುತ್ತೆ. ಅದು ಪ್ರಾಮಾಣಿಕ ಕಾಯಕ ಇರಬೇಕು. ಇವತ್ತು ಕಾಯಕ ಬಿಟ್ಟು ದೇಶ ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಮೇಲೆ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಪ್ರಾರಂಭ ಆಗಿದೆ. ಇದನ್ನ ಸಮಾಜದ ಎಲ್ಲ ಜನ ಚಿಂತನೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಯಾಕಂದ್ರೆ ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಅನೇಕರು ಪಕ್ಷದಿಂದ ರಾಜಕಾರಣ ಮಾಡಿದ್ದಾರೆ, ಪಕ್ಷೇತರರಾಗಿ ರಾಜಕಾರಣ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಇದೇ ಬಿಜಾಪುರ ಲೋಕಸಭೆ ಒಂದು ಕಾಲದಲ್ಲಿ ಚಾನ್ಕೋಟಿ ಗೌಡ್ರು ಅಂತೇಳಿ ದುಬೆ ಅವರನ್ನ ಅವಾಗ ಅವಿಭಾಜ್ಯ ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಇದ್ದಾಗ ಪಕ್ಷೇತರಾಗಿ ಗೆದ್ದಿರ್ತಕ್ಕಂಥ ಇತಿಹಾಸ. ಕಾರಣ ಅವತ್ತು ರಾಜಕಾರಣ ಪಕ್ಷದ ಮೇಲೂ ಆಗ್ತಿತ್ತು, ಜೊತೆಗೆ ವ್ಯಕ್ತಿತ್ವದ ಮೇಲೂ ಆಗ್ತಿತ್ತು. ಆದ್ರೆ ಇವತ್ತು ಏನಾಗಿದೆ ನಾವು ನೋಡ್ತಾ ಇರ್ತೀವಿ, ಇವತ್ತು ಬಹುತೇಕ ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳು ಒಬ್ಬ ವ್ಯಕ್ತಿ ಹೆಸರು ಕೇಳಿ ವೋಟ್ ಕೇಳ್ತಾರೆ ವಿನ ತಮ್ಮ ಸಾಧನೆ ಕೇಳಿ ಹೆಸರು ಕೇಳ್ ಮಾಡಿ ವೋಟ್ ಕೇಳ್ತಕ್ಕಂಥ ಪ್ರವೃತ್ತಿ ಹೋಗ್ಬಿಟ್ಟದೆ. ಈ ಉದಾಹರಣೆಗೆ ನೀವು ಬಾಗಲಕೋಟೆ ತಗೊಳ್ಳಿ. ಬಾಗಲಕೋಟೆ ಮೊದಲು ಇರಲಿಲ್ಲ, ಆಮೇಲೆ ಇದು ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಪ್ರಾರಂಭ ಆಯ್ತು. ಅದಕ್ಕಿಂತ ಮೊದಲು ಬಿಜಾಪುರ ಉತ್ತರ ದಕ್ಷಿಣ ಅಂತೇಳಿ ಲೋಕಸಭೆ ಸ್ಥಾನಗಳಿದ್ವು. ಆದರೆ ಇವತ್ತು ಬಾಗಲಕೋಟೆಗೆ ಏನು ಸಮಸ್ಯೆ ಇದೆ ಅನ್ನೋದು ಲೋಕಸಭೆಯಲ್ಲಿ ಚಿಂತನೆ ಆಗೋದಿಲ್ಲ. ಯಾವುದೋ ಒಬ್ಬ ವ್ಯಕ್ತಿ ಹೆಸರು ಹೇಳಿ ವೋಟ್ ಕೇಳುವಂಥ ಸ್ಥಿತಿಗೆ ಇವತ್ತು ಅನೇಕ ಅಭ್ಯರ್ಥಿಗಳು ಬಂದ್ಬಿಟ್ಟಿದ್ದಾರೆ.
ಯಾಕಂತ ಹೇಳಿದ್ರೆ ಶುರ್ಪಾಲಿ, ತುಬುಚಿ, ಜಂಬಿಗೆ ಹೋದ್ರ ನಮ್ಮ ವಿರುದ್ಧವಾಗಿ ಬಹಳ ಜೋರಾಗಿ ಚುನಾವಣೆ ಮಾಡ್ತಕ್ಕಂಥ ನಾಯಕರುಗಳು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನ ಮತ್ತು ನಾವು ಮಾಡಿದಂತ ಜನಪರ ಕೆಲಸ ಕಾರ್ಯಗಳನ್ನ ಮೆಚ್ಚಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿರ್ತಕ್ಕಂಥ ರಮೇಶ್ ಕನ್ಬೂರ್ ಅವರಾಗ್ಲಿ ಆಗ್ಲಿ ಮತ್ತು ಮಾಲಿಂಗಪ್ಪನ ಕುಂಚನೂರ್ ಅವರಾಗ್ಲಿ ಮತ್ತು ತಿಪ್ಪಣ್ಣವರಾಗ್ಲಿ, ಮಳಗೊಂಡವರಾಗ್ಲಿ, ಗೊಂಗ್ನೂರವರಾಗ್ಲಿ, ಅವರೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ಲಿಕ್ಕೆ ಇಷ್ಟಪಡ್ತೇನೆ.